ಪಟ್ಟಣದಲ್ಲಿ ಮತಗಟ್ಟೆ ಕೇಂದ್ರಗಳನ್ನು ತೆರೆಯಲಾಗಿದ್ದು, ತಹಶೀಲ್ದಾರ್ ಯರಿಸ್ವಾಮಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪಟ್ಟಣದ ಸರ್ಕಾರಿ ಬಾಲಿಕಾ ಪ್ರೌಢಶಾಲಾ ಆವರಣದಲ್ಲಿ ಹಸಿರು ಮತ್ತು ಕೆಂಪು ಬಣ್ಣದ ಎರಡು ಮತಕೇಂದ್ರಗಳನ್ನು ತೆರೆಯಲಾಗಿದ್ದು, ಹಸಿರು ಮತಕೇಂದ್ರದಲ್ಲಿ ಹಸಿರಿನ ಕುರಿತು ಮಾಹಿತಿ ಮತ್ತು ಕೆಂಪು ಮತಗಟ್ಟೆ ಕೇಂದ್ರದಲ್ಲಿ ಸಖಿ ಮತಕೇಂದ್ರವನ್ನು ತೆರೆಯಲಾಗಿದ್ದು, ಪಟ್ಟಣದ ಬಾಲಿಕಾ ಪ್ರೌಢಶಾಲಾ ಆವರಣದಲ್ಲಿ ಮಹಿಳೆಯರು ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಮಾಡಬಹುದು ಎಂದು ತಹಶೀಲ್ದಾರ್ ಯರಿಸ್ವಾಮಿ ತಿಳಿಸಿದ್ದಾರೆ.
ಇಲ್ಲಿ ಇಲ್ಲಾಂದ್ರೆ ವೈಟ್ ಡ್ರಾಯಿಂಗ್ ಶೀಟ್ ಹಂಚಿ ಇಲ್ಲಿ ಮೇಲೆ ಇನ್ನೊಂದು ಹಂಚ್ಬಿಡಿ, ಸಹಿ ಸಂಗ್ರಹ ಅಂತ ಹೇಳ್ಬಿಟ್ಟು. ಅದೇ ಅಲ್ವಾ, ಅದು ಒಂಥರ ಏನೋ ಸ್ಪೆಷಲ್ ಇರ್ತದೆ. ನಿಮ್ಮ ಇದಕ್ಕೆ ಬಂದಿರೋರೆಲ್ಲ ಓಟ್ ಹಾಕಿ.
ಇಲ್ಲಿ ಫ್ಯಾನ್ ಒಂದೈತೆ ಇದು ಇದ್ರೆ ಇದ್ದವು, ಅದು ಆ ಫ್ಯಾನ್ ಹಾಕ್ಸೋಣ.
ಇದು ತೆಗಿಬೇಕು ಅಣ್ಣ, ಇದನ್ನ ಅವಾಯ್ಡ್ ಮಾಡೋಣ. ಗೊತ್ತಾಯ್ತು ಸರ್, ಪಿಂಕು ಬನ್ನಿ, ನಿಮ್ಮ ಸೀರೆ ಅಲ್ಲಿಗೆ ಬರ್ತೀವಿ ಕಲೆಕ್ಟ್.
ನೀವು ಹಾಕೋದೇ ಬೇಡ. ಬೇಡ, ನೀವೇ ಒಂದು ಸ್ವಲ್ಪ ಮುಚ್ಚಾಕ್ಬಿಡಿ. ಇದಕ್ಕೆ ನಾನು ಅದನ್ನು ಮುಚ್ಚಿದೆ, ಇದು ಮುಚ್ಚಿದೆ ಅಂತ ಬೇಡ. ಇದು ನಾವೇ ನಾವು ಫೇಸ್ ಮಾಡಿದ್ವಿ ಪ್ರಾಬ್ಲಮ್. ಸುಮ್ಮನೆ ಇದು ಟೆಲಿಕಾಸ್ಟ್ ಆಗ್ತಾ ಇದೆ, ಯಾರೋ ನೋಡ್ತಾ ಇದ್ದಾರೆ ಅಂತ.
ಕಂಪ್ಲೇಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಲ್ಲಿ ನಾವು ದಿನಾಂಕ 7/5/2024ರ ಸಾರ್ವತ್ರಿಕ ಚುನಾವಣೆಯ ಅಂಗವಾಗಿ ಏನು ಎಲ್ಲ ಮತಗಟ್ಟೆಗಳನ್ನು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ತಾಲೂಕು ಆಡಳಿತ ವತಿಯಿಂದ. ಸೊ ಹಾಗಾಗಿ ತಾವೆಲ್ಲರೂ ಸಹ ಆಗಮಿಸಿ ಅವತ್ತು ತಮ್ಮ ಹಕ್ಕನ್ನು ಚಲಾಯಿಸಬೇಕು. ಹೆಚ್ಚಿನ ಹೆಚ್ಚಿನ ಮತದಾರರು ಬಂದ್ಬಿಟ್ಟು ತಮ್ಮ ಹಕ್ಕನ್ನು ಚಲಾಯಿಸ್ರಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾನೆ. ಹಾಗೆ ತಾಲೂಕಿನಾದ್ಯಂತ ನಾವು ವಿಶೇಷ ಮತಗಟ್ಟೆಗಳನ್ನು ಸಹ ತೆರೆಯಲಾಗಿದೆ. ಅದರಲ್ಲಿ ವಿಶೇಷವಾಗಿ ಸಖಿ ಸ್ನೇಹಿಯಾಗಿರುವ ಸಖಿ ಮತಗಟ್ಟೆಗಳು, ಅಂದರೆ ಪಿಂಕ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಹೇಳ್ಬಿಟ್ಟು ಏನು ಕರಿತೀವಿ, ಅಂಥದ್ದನ್ನು ತಾಲೂಕಿನಾದ್ಯಂತ 5 ಮತಗಟ್ಟೆಗಳನ್ನು ಗುರುತು ಮಾಡ್ಕೊಂಡಿದ್ದೇವೆ. ಅಲ್ಲಿ ವಿಶೇಷವಾಗಿ ಹೆಚ್ಚಿನ ಮಹಿಳಾ ಮತದಾರರು ಇರುವಂತಲ್ಲಿ ಅಲ್ಲಿ ಮತದಾನ ಅಧಿಕಾರಿಗಳು ಸಮೇತ ಮಹಿಳೆಯರೇ ಇರುವಂತೆ ಹಾಗೂ ಅವ್ರಿಗೂ ಸಹ ಒಂದು ವಿಶೇಷ ಡ್ರೆಸ್ ಕೋಡಲ್ಲಿ ಇರುವಂತೆ ಮತ್ತು ಸುಸಜ್ಜಿತವಾದಂಥ ಹಾಗೂ ಆಕರ್ಷಣೀಯವಾದಂಥ ಮತಗಟ್ಟೆಗಳನ್ನು ನಾವು ರಚನೆ ಮಾಡಿದ್ದೇವೆ. ಅದರಲ್ಲಿ ಸಂತೆಬೆನ್ನೂರು, ನಲ್ಲೂರು, ಚನ್ನಗಿರಿ ಸಿಟಿನಲ್ಲಿ ಹಾಗೂ ಕೆರೆಬಿಳಚಿ ಈ ಎಲ್ಲ ಕಡೆಗಳಲ್ಲಿ ಒಂದೊಂದು ಪಿಂಕ್ ಪೋಲಿಂಗ್ ಸ್ಟೇಷನ್ಸ್ಗಳನ್ನ ತೆರೆದಿದ್ದಾವೆ. ಅದರ ಜೊತೆಗೆ ವಿಶೇಷ ಚೇತನರಿಗೂ ಸಹ ಒಂದು ವಿಶೇಷ ಮತಗಟ್ಟೆಗಳನ್ನ ತೆರೆದಿದ್ದೇವೆ. ಅದರಲ್ಲಿ ಸಂತೆಬೆನ್ನೂರಿನಲ್ಲಿ ನಾವು ವಿಶೇಷ ಚೇತನರಿಗೋಸ್ಕರ ಒಂದು ಆಕರ್ಷಣೀಯ ಒಂದು ಮತಗಟ್ಟೆಯನ್ನು ಅಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅಲ್ಲಿನೂ ಸಹ ವಿಶೇಷತೆಗಳನ್ನು ಅದು ಅನೇಕ ವಿಶೇಷಗಳಿಂದ ಒಳಗೊಂಡಿರ್ತದೆ. ಹಾಗೆ ಚನ್ನಗಿರಿ ಸಿಟಿನಲ್ಲಿನೂ ಸಹ ನಾವು ಒಂದು ಥೀಮ್ ಬೇಸ್ಡ್ ಪೋಲಿಂಗ್ ಸ್ಟೇಷನ್ಸ್ ತೆರೆದಿದ್ದೇವೆ. ಅದರಲ್ಲಿ ನಾವು ಅರಣ್ಯವನ್ನು ರಕ್ಷಿಸೋದು ಮತ್ತು ನೀರಿನ ಸಂರಕ್ಷಣೆಯ ಧ್ಯೇಯವನ್ನು ಹೊಂದಿ ಅದರಲ್ಲಿ ಅದನ್ನ ಒಂದು ಸಂದೇಶವನ್ನು ಮತದಾರರಿಗೆ ನೀಡಬೇಕು ಅಂತ ಹೇಳ್ಬಿಟ್ಟು ಒಂದು ಥೀಮ್ ಬೇಸ್ಡ್ ಪೋಲಿಂಗ್ ಸ್ಟೇಷನ್ಸ್ ಅನ್ನು ತೆರೆದಿದ್ದೇವೆ. ಹಾಗೆ ಸಾಂಪ್ರದಾಯಿಕವಾಗಿ ಇರುವಂತಹ ಒಂದು ಪೋಲಿಂಗ್ ಸ್ಟೇಷನ್ಸ್, ಅದು ನಮ್ಮದು ಅಸ್ತಪ್ನಹಳ್ಳಿನಲ್ಲಿ ಸಾಂಪ್ರದಾಯಿಕವಾಗಿ ಇರುವಂತಹ ಒಂದು ಆಕರ್ಷಣೀಯವಾದಂತಹ ಒಂದು ಮತಗಟ್ಟೆಯನ್ನು ಅಲ್ಲಿ ಸ್ಥಾಪನೆ ಮಾಡಲಾಗಿದೆ. ಹಾಗೆ ಈಗ ಇಷ್ಟು ಇದೆಲ್ಲಾನು ಹೊರತುಪಡಿಸಿ ಸಾರ್ವಜನಿಕರು ಬಂದು ಮತಗಟ್ಟೆನಲ್ಲಿ ತಮ್ಮ ಮತವನ್ನು ಚಲಾಯಿಸಲಿಕ್ಕೆ ಬೇಕಾದಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ತಾಲೂಕಿನಾದ್ಯಂತ ಇರುವಂತಹ ಎಲ್ಲ 255 ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಸೊ ಹಾಗಾಗಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಮತದಾರರು ತಾವು ಮತಗಟ್ಟೆಗಳಿಗೆ ಆಗಮಿಸಿ ಹೆಚ್ಚಿನ ಹೆಚ್ಚಿನ ಮತ ಚಲಾಯಿಸಿ ಲೋಕಸಭೆ ಚುನಾವಣೆಯನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಕರಿಸಿ ಅಂತ ಹೇಳ್ಬಿಟ್ಟು ಹೇಳಿ.
ಮಂಗಳವಾರ ಎಷ್ಟೊತ್ತಿಂದ ಚುನಾವಣೆ ಆರಂಭ?
ತಮ್ಮೆಲ್ಲರಲ್ಲಿ ಮಂಗಳವಾರ ಬೆಳಿಗ್ಗೆ 7 ಗಂಟೆಯಿಂದ ಮತದಾನ ಆರಂಭ ಆಗಲಿದೆ. ಸೊ ಸಂಜೆ 6 ಗಂಟೆವರೆಗೂ ಸಹ ಮತದಾನ ಇರ್ತದೆ.
ಸಂಜೆ ಎಷ್ಟು?
ಅದರಲ್ಲಿ ತಾವೆಲ್ಲರೂ ಸಹ ಭಾಗವಹಿಸಿ ತಮ್ಮ ಸಮಯ ಯಾವ ಸಮಯದಲ್ಲಿ ಸಹ ಬಂದು 6 ಗಂಟೆ ಒಳಗಡೆ ಎಲ್ಲ ಅರ್ಹ ಮತದಾರರು ಬಂದು ಮತ ಚಲಾಯಿಸಬೇಕಾಗಿ ಎಲ್ಲರಲ್ಲೂ ವಿನಂತಿ.